ಆಲಯ ಮೃಗಾಲಯ ಆಲಯ ಮೃಗಾಲಯ ಬಾನಾಡಿಗಳ ನಿಲಯ, ಮನದಲ್ಲಿ ಆಶ್ಚರ್ಯ ತರುವ ಈ ಕಂಗಡಿಗೆ ಆನಂದ ಕೊಡುವ ನೂರಾರು ಜೀವಿಯ ಆಲಯ ಮೃಗಾಲಯ ಬಾನಾಡಿಗಳ ನಿಲಯ. ಆನೆ ಸಿಂಹ ಚಿರತೆಯ ಒಂಟೆ.
ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಜನರಿಗೆ ಕಂಟಕವಾಗಿದ್ದಂಥ ಕಾಡಾನೆ ಸೆರೆ ಕಾರ್ಯಾಚರಣೆಯಲ್ಲಿ ಎಂಟು ಬಾರಿ ದಸರಾದಲ್ಲಿ ಅಂಬಾರಿ ಹೊತ್ತಂತ ಜನರ ಪ್ರೀತಿ ಪಾತ್ರ ಆನೆ ಅರ್ಜುನ ಹುತಾತ್ಮನಾಗಿದ್ದಾನೆ. ಅರ್ಜುನನ ಸಾವಿನ ಬಗ್ಗೆ ಸಾಕಷ್ಟು ಒಂದಷ್ಟು ಶಂಕೆಗಳು ಕೂಡ ಮೂಡಿದ್ದಾವೆ. ಅದರ ನಡುವೆ ನಾಡಿನ ಬೇರೆ ಬೇರೆ ಭಾಗದಿಂದ ಅರ್ಜುನನ ಅಂತಿಮ ದರ್ಶನಕ್ಕೆ ಜನರು ಬರ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಮೈಸೂರಿನ ಜೊತೆಗೆ ಅರ್ಜುನನ ಅವಿನಾಭಾವ ಸಂಬಂಧ ಇದೆ. ಜನರಿಗೂ ಕೂಡ ಒಂದು ರೀತಿ ಭಾವನಾತ್ಮಕ ಸಂಬಂಧ ಇದೆ. ಅಲ್ಲಿಂದ ಕೂಡ ಸಾಕಷ್ಟು ಜನರು ಬಂದು ಅರ್ಜುನನ ಅಂತಿಮ ದರ್ಶನ ಪಡಿತಾ ಇದ್ದಾರೆ. ಅವನಿಗೆ ಹೂಮಾಲೆಗಳನ್ನ ಹಾಕುವ ಮೂಲಕ ಅಂತಿಮ ವಿದಾಯವನ್ನು ಕೂಡ ಹೇಳ್ತಾರೆ. ನಮ್ಮ ಜೊತೆ ಮಾತಾಡ್ಲಿಕ್ಕೆ ಅಲ್ಲಿಂದ ಬಂದಿರತಕ್ಕಂಥ ಮೈಸೂರಿನ ರೈತ ಕಲ್ಯಾಣ ಸಂಘಟನೆಯ ಕಾರ್ಯಕರ್ತರಿದ್ದಾರೆ. ಅವರೆಲ್ಲರೂ ಕೂಡ ಮುಖಂಡರುಗಳೆಲ್ಲರೂ ಕೂಡ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಈಗ ಅರ್ಜುನನ ಅಂತಿಮ ದರ್ಶನ ಕೂಡ ಮಾಡಿದ್ದಾರೆ, ಅಂತಿಮ ನಮನವನ್ನು ಕೂಡ ಸಲ್ಲಿಸಿದ್ದಾರೆ. ನಮ್ಮ ಜೊತೆ ಮಾತಾಡ್ಲಿಕ್ಕಿದ್ದಾರೆ. ಹೇಳಿ ಸರ್, ಈಗ ಅರ್ಜುನನ ಕಳ್ಕೊಂಡಿರ್ತಕ್ಕಂಥ ದುಃಖ ಸಹಜವಾಗಿ ಎಲ್ರಿಗೂ ಇದೆ. ನಿಮ್ಮ ಮೊದಲು
ಇದು ನಿಜಕ್ಕೂ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ನೋವಿನ ದುಃಖ ತರ್ತಕ್ಕಂಥ ಸಂಗತಿ. ಇದು ಸಾಂಸ್ಕೃತಿಕ ನಗರಿ ಮೈಸೂರಿನ ಆಸ್ತಿ. ನಿಜಕ್ಕೂ ನಮ್ಮ ಮೈಸೂರಿನ ಒಬ್ಬ ಮಗನನ್ನ ಕಳ್ಕೊಂಡಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಭಾಗಶಃ ಏನಿವತ್ತು ಸಂವಿಧಾನದ ಆದೇಶದ ಪ್ರಕಾರ ಅರವತ್ತ ಎರಡು ವರ್ಷ ತುಂಬಿದ ಮೇಲೆ ಆ ಆನೆಯನ್ನ ಯಾವುದಕ್ಕೂ ಬಳಸ್ಕೊಳ್ಳೋಂಗಿಲ್ಲ ಅಂತೇಳಿ ಅರಣ್ಯ ಇಲಾಖೆ ನಿಯಮ ಇದೆ. ಅದನ್ನ ಹೊರತುಪಡಿಸಿ ಈ ಏಜಾದಂಥ ನಮ್ಮ ತವರೂರಿನ ಅರ್ಜುನನ್ನ ಕರ್ಕೊಬಂದು ಬಳಸ್ಕೊಂಡು ಜೊತೆಗೆ ಅಗತ್ಯವಾದಂಥ ಮೂಲಭೂತ ಒಂದಷ್ಟು ನಿಯೋಜಿತ ತಯಾರಿಯನ್ನ ಮಾಡಿಸ್ಕೊಳ್ದೆ ನಿರ್ದಾಕ್ಷಿಣ್ಯವಾಗಿ ಇವತ್ತು ಅನಾಥನಾಗಿ ಬಿದ್ದಿರ್ತಕ್ಕಂಥ ನಮ್ಮ ಅರ್ಜುನನ್ನ ನೋಡಿದ್ರೆ ನಿಜವಾಗ್ಲೂ ನಮಗೆ ಹೃದಯ ತುಂಬ ಭಾರ ಆಗ್ತಾ ಇದೆ. ನಾವು ಏನಾಗಿದೆ ಅನ್ನೋದಕ್ಕಿಂತ ಮುಖ್ಯವಾಗಿ ಬಹಳ ಒಂದು ವಿನಮ್ರತೆಯಿಂದ ಗೌರವಾನ್ವಿತ ರಾಜ್ಯ ಸರ್ಕಾರವನ್ನ ಹಾಗೆ ಸಂಬಂಧಪಟ್ಟಂತ ಅರಣ್ಯ ಇಲಾಖೆ ಮಂತ್ರಿಗಳನ್ನ ನಾವು ಕೇಳ್ಕೊಂತಿದ್ದೀವಿ, ದಯಮಾಡಿ ನಮ್ಮ ಆಸ್ತಿ ನಮ್ಮ ಅರ್ಜುನನನ್ನ ತವರು ಮನೆಗೆ ಕಳಿಸ್ಕೊಡಿ, ತವರು ಮನೆಯಲ್ಲಿ ಅಂತ್ಯಕ್ರಿಯೆ ಆಗಲಿ, ಅದಕ್ಕೆ ಸ್ಮಾರಕ ಮಾಡಿ, ಜೊತೆಗೆ ಇವತ್ತು ಬಳ್ಳೆಯಲ್ಲಿ ಒಂದು ಅದಕ್ಕೆ ಆದಂಥ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ನಮ್ಮ ಸಾಂಸ್ಕೃತಿಕ ನಗರಿ ಮೂವತ್ತೆರಡು ಲಕ್ಷದ ಜನರ ಒಂದು ಗೌರವಯುತವಾದಂಥ ಒಂದು ಅಂತ್ಯಕ್ರಿಯೆ ಸಮ್ಮುಖ ಬಳ್ಳೆಯಲ್ಲಿ ನಡೆಯಲಿ ಅಂತೇಳಿ ನಾನು ಬಹಳ ವಿನಮ್ರತೆಯಿಂದ ಗೌರವಾನ್ವಿತ ಸರ್ಕಾರವನ್ನು ಕೇಳ್ಕೊಂತೀನಿ.
ಸರ್, ಈಗ ಆನೆಗಳು ಸಾಕಾನೆಗಳು ಸಾಕಷ್ಟು ಇದೆ, ಬಟ್ ಅರ್ಜುನ ವಿಶೇಷವಾಗಿರ್ತಕ್ಕಂಥ ಆನೆ, ಎಂಟು ಬಾರಿ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಅಂಬಾರಿ ಹೊತ್ತಿರ್ತಕ್ಕಂಥ ಆನೆ. ಹಾಗೆ ಸಹಜವಾಗಿಯೇ ಹಾಸನದ ಸಕಲೇಶಪುರ ಶಾಸಕರು ಕೂಡ ಒತ್ತಾಯ ಮಾಡಿದ್ದಾರೆ, ಇದನ್ನ ಒಂದು ಅಕ್ಸೆಸಬಲ್ ಪ್ಲೇಸ್ ಅಲ್ಲಿ ಅಂದ್ರೆ ಅಂತ್ಯಕ್ರಿಯೆ ಮಾಡಬೇಕು, ಜನರ ಒಂದು ಸ್ಮಾರಕ ಮಾಡಬೇಕು ಅಂತಕ್ಕಂಥೇಳಿ ಒತ್ತಾಯ ಕೂಡ ಮಾಡಿದ್ದಾರೆ.
ಖಂಡಿತ ಹೌದು ಹೌದು
ನಿಮ್ಗೆ ಏನ್ ಹೇಳ್ತೀರಿ?
ಸರ್, ಈಗ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಯವರು ಕೂಡ ಮೈಸೂರವರೇ ಆಗಿರೋದ್ರಿಂದ ಬಹಳ ಅವಿನಯ ಸಂಬಂಧವನ್ನು ಹೊಂದ್ಕೊಂಡಿರ್ತಕ್ಕಂಥ ಆನೆ ಅರ್ಜುನ, ಅದರಲ್ಲೂ ದ್ರೋಣವನ್ನು ನಾವು ಹೀಗೆ ಕಳ್ಕೊಂಡಿದ್ದೀವಿ, ಬಲರಾಮನು ಹೀಗೆ ಕಳ್ಕೊಂಡಿದ್ವಿ. ಇದ್ದಂಥ ಒಬ್ಬ ಹಿರಿಯ ಆ ವ್ಯಕ್ತಿ ಆನೆಗಳನ್ನಂತ ಹೇಳಿದ್ರೆ ಅರ್ಜುನ, ಇವತ್ತು ಅದನ್ನು ಅನಾಥವಾಗಿ ಕಳ್ಕೊಂಡಿದ್ದೀನಿ. ದಯಮಾಡಿ ಕೂಡಲೇ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಅರಣ್ಯ ಇಲಾಖೆ ಮಂತ್ರಿಗಳಾದಂಥ ಈಶ್ವರ್ ಖಂಡ್ರೆ ಅವರು ಕೂಡಲೇ ಸಮಾಲೋಚನೆ ನಡೆಸಿ ಇದನ್ನು ತವರು ಮನೆಯಲ್ಲೇ ಬಳ್ಳೆಯಲ್ಲೇ ಅಂತ್ಯಕ್ರಿಯೆ ನಡೆಯುವಂಥ ಒಂದು ಕಾರ್ಯವನ್ನ ಮುಂಜಾಗ್ರತಾ ಕ್ರಮ ತಗೊಳ್ಳಿ. ಜೊತೆಗೆ ಗೌರವಾನ್ವಿತವಾಗಿ ಈ ನಮ್ಮ ಕರ್ನಾಟಕದ ಆಸ್ತಿಗೆ ಒಂದು ಗೌರವಪೂರ್ವಕವಾದಂಥ ಒಂದು ಏನಪ್ಪ ಸ್ಮಾರಕವನ್ನು ನಿರ್ಮಾಣ ಮಾಡಲಿ ಅಂತೇಳಿ ನಾನು ಬಹಳ ವಿನಮ್ರತೆಯಿಂದ ಕೇಳ್ಕೊಂತೀನಿ ಸರ್.